ಕರ್ತನಾದ ಯೇಸು ಕ್ರಿಸ್ತನ ದಿವ್ಯನಾಮದಲ್ಲಿ ನಿಮ್ಮೆಲ್ಲರಿಗೂ ಶಲೋಮ್. ಆದಿಕಾಂಡ 22ನೇ ಅಧ್ಯಾಯ ಮೊದಲ ಎರಡು ವಚನಗಳು. ಪರೀಕ್ಷಿಸುತ್ತಿದ್ದಾರೆ, ಪರಿಶೋಧಿಸುತ್ತಿದ್ದಾರೆ. ಏನ್ ಮಾಡಿದ್ರು ದೇವರು? ಹೇಗೆಂದರೆ, ಆತನು ಅಬ್ರಹಾಮನೇ ಎಂದು ಕರೆದ ಕೂಡಲೇ ಅವನು ಚಿತ್ತೈಸು ಪ್ರಭುವೇ ಅಂದನು. ಆಗ ಆತನು, ನಿನಗಿರುವಂತಹ ಒಬ್ಬನೇ ಮಗನನ್ನು, ಅಂದರೆ ನೀನು ಪ್ರೀತಿಸುವಂತಹ ಇಸಾಕನನ್ನು ತೆಗೆದುಕೊಂಡು ಮೋರಿಯಾ ದೇಶಕ್ಕೆ ಹೋಗಿ ಅಲ್ಲಿ ನಾನು ನಿನಗೆ ತೋರಿಸಿಕೊಡುವಂತಹ ಬೆಟ್ಟಗಳಲ್ಲಿ ಒಂದು ಬೆಟ್ಟದ ಮೇಲೆ ಸರ್ವಾಂಗ ಹೋಮವಾಗಿ ಅರ್ಪಿಸು. ಅಬ್ರಹಾಮನೇ, ಅಬ್ರಹಾಮನೇ ಎಂದು ಕರೆದಾಗ, ಚಿತ್ತೈಸು ಪ್ರಭುವೇ. ಗತಕಾಲದಲ್ಲಿ ಯಾವತ್ತೇ ದೇವರು ಪ್ರತ್ಯಕ್ಷನಾದಾಗ ದೇವರು ತಾನು ಮಾಡಿದ ವಾಗ್ದಾನ ಜ್ಞಾಪಕ ಮಾಡಿಕೊಳ್ಳುತ್ತಾ ಹೇಗೆ ಆಶೀರ್ವದಿಸಲಿಕ್ಕಿದ್ದಾರೆಂದು, ಯಾವ ರೀತಿ ಆಶೀರ್ವದಿಸಲಿಕ್ಕಿದ್ದಾರೆಂದು ದೇವರು ಅಬ್ರಹಾಮನಿಗೆ ತಿಳಿಯಪಡಿಸುವುದಕ್ಕಾಗಿ ಪ್ರತ್ಯಕ್ಷನಾಗ್ತಾ ಇದ್ರು. ಅಬ್ರಹಾಮನೇ, ನಿನಗೆ ದೊಡ್ಡ ಸಂತತಿಯನ್ನು ಕೊಡ್ತೇನೆ, ಆಕಾಶದ ನಕ್ಷತ್ರದ ಹಾಗೆ ನಿನ್ನ ಸಂತಾನವನ್ನು ವಿಸ್ತರಿಸುತ್ತೇನೆ, ವಿಸ್ತಾರಗೊಳಿಸುತ್ತೇನೆ. ಅಬ್ರಹಾಮನೇ, ನಿನ್ನ ಮಗನಿಗೆ ಇಸಾಕನೆಂದು ಹೆಸರಿಡಬೇಕು. ಅಬ್ರಹಾಮನೇ, ಮುಂದಿನ ವರ್ಷ ಇದೇ ಕಾಲದಲ್ಲಿ ನಿನ್ನ ಕೈಯಲ್ಲಿ ಮುದ್ದಾದ ಮಗನಿರ್ತಾನೆ. ಅಬ್ರಹಾಮನೇ, ನನ್ನ ಮುಂದೆ ನಿಂದಾರಹಿತನಾಗಿ ನೀನು ಜೀವಿಸು. ನಾನು ಸರ್ವಶಕ್ತನಾದ ದೇವರು, ನಿನ್ನನ್ನು ನಾನು ಆಶೀರ್ವದಿಸಲಿಕ್ಕಿದ್ದೇನೆ. ಇದಕ್ಕಿಂತ ಮುಂಚೆ ದೇವರು ಯಾವತ್ತೇ ಅಬ್ರಹಾಮನಿಗೆ ಪ್ರತ್ಯಕ್ಷನಾಗಿ ಮಾತಾಡಿದರು? ಅಬ್ರಹಾಮನಿಗೆ ಎಷ್ಟೋ ಧೈರ್ಯ ಕೊಡುವಂತಹ ದೇವರ ಮಾತುಗಳನ್ನು ಅಬ್ರಹಾಮನು ಕೇಳುತ್ತಾ ಇದ್ದ. ದೇವರು ಹೇಳಿದಂತೆಯೇ ವಾಗ್ದಾನದ ಮಗನನ್ನು ಕೊಡ್ತಾರೆ. ಅವನ ಹೆಸರೇ ಇಸಾಕನು. ಈಗ ಈ ಇಸಾಕನು ಹುಟ್ಟಿ 14, 15, 16 ವರ್ಷಗಳು ಕಳೆದವು. ಈಗ ಅಬ್ರಹಾಮನ ಜೀವಿತದಲ್ಲಿ ಅವನ ಕೋರಿಕೆ ನೆರವೇರಿತು. ಅದ್ಭುತನಾದ ಮಗನು ಅವನ ಕಣ್ಮುಂದೆಯೇ ಎಣ್ಣೆ ಮರದ ಸಸಿಯಂತೆ ಬೆಳೆಯುತ್ತಾ ಇದ್ದನು. ಅವನ ಕಣ್ಣೆಲ್ಲ ಇಸಾಕನ ಮೇಲಿತ್ತು, ಅವನ ಮನಸ್ಸೆಲ್ಲ ಇಸಾಕನ ಮೇಲಿತ್ತು. ಏಕೈಕ ಮಗನಾಗಿದ್ದನು. ಎಷ್ಟೋ ಸಂತೋಷಿಸಿದ. ಆಸ್ತಿಯೇನು ಕಡಿಮೆ ಇರಲಿಲ್ಲ, ಅಂತಸ್ತೇನು ಕಡಿಮೆ ಇರಲಿಲ್ಲ, ಎಲ್ಲವೂ ಇದುವು. ಒಂದು ಕಾಲದಲ್ಲಿ ಮಕ್ಕಳೇ ಇಲ್ಲದಂತಹ ಅಬ್ರಹಾಮ ಸಾರಳ ಜೀವಿತದಲ್ಲಿ ಈಗ ಮುದ್ದಾದ ಸುಂದರವಾದ ಮಗನು ತಮ್ಮ ಕಣ್ಮುಂದೆಯೇ ಬೆಳೆಯುತ್ತಾ ಆಟ ಆಡುತ್ತಾ ಬೆಳೆಯುವಾಗ ಎಷ್ಟೋ ಸಂತೋಷಿಸುತ್ತಾರೆ. ಇಷ್ಟು ಸಾಕು ದೇವರೇ ನಮ್ಮ ಜೀವಿತಕ್ಕೆ. ನಮ್ಮ ಜೀವಿತದಲ್ಲಿ ಯಾವುದು ಕೊರತೆ ಇತ್ತೋ ಆ ಕೊರತೆಯನ್ನು ನೀಗಿಸಿದ್ದೀರಿ, ನಮ್ಮ ಕಣ್ಣೀರನ್ನು ಒರೆಸಿದ್ದೀರಿ, ನಮ್ಮ ಅವಮಾನವನ್ನು ಘನತೆಯಾಗಿ ಮಾರ್ಪಡಿಸಿದ್ದೀರಿ, ಅದ್ಭುತನಾದ ವಾಗ್ದಾನ ಪುತ್ರನನ್ನು ಕೊಟ್ಟಿದ್ದೀರಿ. ಅದಕ್ಕಿಂತ ಇನ್ನೇನು ಬೇಕು ದೇವರೇ ಎಂದು ಹೀಗೆ ಸಂತೋಷದಿಂದ ಸಂಭ್ರಮದಿಂದ ಅವರು ಜೀವಿಸುತ್ತಿರುವ ಆ ವರ್ಷದಲ್ಲಿ ಸಡನ್ ಆಗಿ ದೇವರು ಪ್ರತ್ಯಕ್ಷನಾಗಿ, ಅಬ್ರಹಾಮನೇ ಎಂದು ಕರೆದಾಗ ನಾನು ಅಂದುಕೊಳ್ತೇನೆ, ಅಬ್ರಹಾಮನು ತನ್ನ ಮಗನನ್ನು ಪ್ರೀತಿಸುವಂತಹ ವಿಧಾನ ಕಂಡಾಗ ದೇವರಿಗೂ ಅನಿಸಿತ್ತೇನೋ ಅಬ್ರಹಾಮನಿಗೆ ಪರೀಕ್ಷಿಸಬೇಕೆಂದು. ಅಷ್ಟಕ್ಕೂ ಅಬ್ರಹಾಮನು ಅವನಿಗೆ ಒಬ್ಬ ಮಗನನ್ನು ಕೊಟ್ಟಂತಹ ನನ್ನನ್ನು ಪ್ರೀತಿಸುತ್ತಾನೋ, ಇಲ್ಲವೇ ನಾನು ಕೊಟ್ಟಂತಹ ಮಗನನ್ನೇ ಹೆಚ್ಚು ಪ್ರೀತಿಸುತ್ತಾನೋ ಎಂದು ಪರೀಕ್ಷಿಸೋಣ. ಕೇಳಿ ಸಹೋದರ ಸಹೋದರಿಯರೇ, ನಾವು ಪ್ರಾರ್ಥನೆ ಮಾಡುವಾಗ ನಮಗಿರುವ ಅವಶ್ಯಕತೆಗಳು ತೀರಿಸು ದೇವರೇ ಎಂದು ಕರ್ತನಿಗೆ ಬೇಡಿಕೊಳ್ಳುತ್ತೇವೆ. ದೇವರು ನಮಗೆ ಕೊಟ್ಟಂತಹ ವರವನ್ನು ನಾವು ಪ್ರೀತಿಸಬೇಕೋ, ಇಲ್ಲವೇ ವರ ಕೊಟ್ಟಂತಹ ದೇವರನ್ನು ನಾವು ಪ್ರೀತಿಸಬೇಕೋ? ಏನಂತೀರಿ ನೀವು? ನಮಗೆ ಅಂತ ಒಂದು ಜೀವಿತ ಕೊಟ್ಟ ದೇವರನ್ನು ಪ್ರೀತಿಸಬೇಕೋ ಅಥವಾ ನಮ್ಮ ಜೀವಿತವನ್ನೇ ಪ್ರೀತಿಸಬೇಕೋ ಹೇಳ್ರಿ? ದೇವರಿಗಿಂತಲೂ ನಾವು ಯಾವುದನ್ನೇ ಹೆಚ್ಚಾಗಿ ಪ್ರೀತಿಸಿದರೂ, ಯಾವುದನ್ನೇ ಹೆಚ್ಚಾಗಿ ಪ್ರೀತಿಸುವಾಗ ಅದು ನಮಗೆ ದುಃಖವನ್ನು ಹುಟ್ಟಿಸುತ್ತದೆ. ಅರ್ಥವಾಗ್ತಿದೆಯಾ? ದೇವರಿಗಿಂತಲೂ ಬೇರೆ ಏನನ್ನೇ ಆಗಲಿ ನೀವು ಹೆಚ್ಚಾಗಿ ಪ್ರೀತಿಸುವಾಗ ಅದು ನಿಮಗೆ ದುಃಖ ಉಂಟು ಮಾಡುತ್ತದೆ. ಒಂದು ಸತ್ಯ ನೀವು ಯಾವತ್ತೂ ಮರೆಯಬಾರದು. ದೇವರು ಈ ಲೋಕದಲ್ಲಿ ಎಲ್ಲದಕ್ಕಿಂತಲೂ ಅತ್ಯಧಿಕವಾಗಿ ನಿಮ್ಮನ್ನೇ ಪ್ರೀತಿಸಿದ್ದಾರೆ. ಒಂದು ವೇಳೆ ನೀವು ದೇವರ ಬಳಿಗೆ ಹೋಗಿ, ಕರ್ತನೇ, ಈ ಪ್ರಪಂಚದಲ್ಲಿ ನಿಮಗೆ ಬಹಳ ಇಷ್ಟಕರವಾದಂತಹ ವ್ಯಕ್ತಿ ಯಾರೆಂದು ಪ್ರಶ್ನಿಸುವುದಾದರೆ, ಆಗ ಕರ್ತನು ಹೇಳ್ತಾರೆ, ನೀವಂದ್ರೇನೆ ನನಗೆ ಪ್ರಪಂಚದಲ್ಲಿ ಬಹಳ ಇಷ್ಟ ಅನ್ನುತ್ತಾರೆ. ಇದೇನು ದೇವರೇ, ನೀನು ನನ್ನನ್ನು ಇಷ್ಟಪಡುವುದೇನು? ನಾನು ಕಪ್ಪಾದವಳಾಗಿದ್ದೇನಲ್ಲವೇ? ಕಪ್ಪಾದವನಾಗಿದ್ದೇನಲ್ಲವೇ? ನನ್ನ ಕ್ಲಾಸಲ್ಲೂ ಕೂಡ ನನಗೆ ಯಾರೂ ಇಷ್ಟಪಡೋದಿಲ್ವಲ್ಲ, ಉದ್ಯೋಗ ಮಾಡುವ ಸ್ಥಳದಲ್ಲಿ ಯಾರೂ ಇಷ್ಟಪಡೋದಿಲ್ವಲ್ಲ, ಬಂಧುಗಳಲ್ಲಿಯೂ ನನಗೆ ಯಾರೂ ಇಷ್ಟಪಡೋದಿಲ್ವಲ್ಲ. ನಾನು ಕುಳ್ಳನಾಗಿರ್ತೇನೆಂದು, ನಾನು ದಪ್ಪ ಆಗಿರ್ತೇನೆಂದು, ನಾನು ಕಪ್ಪಾಗಿರ್ತೇನೆಂದು, ನಾನು ಸಣ್ಣಗಾಗಿರ್ತೇನೆಂದು, ನನಗೆ ಬಾಲ್ಡ್ ತಲೆ ಇದೆ ಎಂದು, ಇಲ್ಲವೇ ನನಗೆ ಸೊಟ್ಟವಾದ ಮೂಗಿದೆ ಎಂದು, ಹೀಗೆ ನಾನಾ ವಿಧವಾದ ರೀತಿಯಲ್ಲಿ ನೆಪ ಹೋರಿ ಎಲ್ಲರೂ ನನಗೆ ಕೀಳಾಗಿ ನೋಡುತ್ತಾರಲ್ಲವೇ ದೇವರೇ? ನೀವು ಎಂಥವರಾಗಿದ್ದರೂ ಸಹ ನನ್ನ ಪ್ರೀತಿಗೆ ಬಣ್ಣದೊಂದಿಗೆ ಸಂಬಂಧವಿಲ್ಲ, ಎತ್ತರದೊಂದಿಗೆ ಸಂಬಂಧವಿಲ್ಲ, ರೂಪರೇಖೆಯೊಂದಿಗೆ ಸಂಬಂಧವಿಲ್ಲ. ಮನುಷ್ಯರು ನಿಮ್ಮನ್ನು ಆ ರೀತಿ ನೋಡಬಹುದು, ಆದರೆ ನಿಮ್ಮನ್ನು ಸೃಷ್ಟಿಸಿರುವ ನನ್ನ ದೃಷ್ಟಿಯಲ್ಲಿ ನೀವು ಬಹಳ ಸುಂದರನಾಗಿದ್ದೀರಿ, ಸುಂದರಳಾಗಿದ್ದೀರಿ, ಅದ್ಭುತರಾದವರಾಗಿದ್ದೀರಿ. ಒಂದು ವೇಳೆ ನೀವು ದೇವರಿಗೆ ಕೇಳೋದಾದ್ರೆ, ದೇವರೇ, ಯಾರನ್ನು ಹೆಚ್ಚಾಗಿ ಈ ಭೂಮಿಯ ಮೇಲೆ ಪ್ರೀತಿಸ್ತೀರಿ ಎಂದು ಕೇಳುವಾಗ, ನಿಮಗಿಂತಲೂ ಈ ಲೋಕದಲ್ಲಿ ನನಗೆ ಬಹಳ ಇಷ್ಟವಾದದ್ದು ಬೇರೆ ಯಾರೂ ಇಲ್ಲ ಅನ್ನುತ್ತಾರೆ. ಮತ್ತೆ ನಿಮಗಿಂತಲೂ ಮತ್ಯಾವುದು ಕೂಡ ದೇವರಿಗೆ ಪ್ರಿಯವಾಗಿಲ್ಲದೇ ಇರುವಾಗ, ಅಂತಹ ದೇವರನ್ನು ನಾವು ಸೇವಿಸುತ್ತಿರುವಾಗ ನಾವು ಕೂಡ ಹೇಳಬೇಕಲ್ಲವೇ ದೇವರ ಬಳಿಗೆ ಬಂದು, ದೇವರೇ, ನಿನ್ನ ಹೊರತು ಈ ಲೋಕದಲ್ಲಿ ನನಗಿಷ್ಟವಾದದ್ದು ಬೇರೆ ಯಾವುದು ಇಲ್ಲ ಎಂದು ಹೇಳುವುದಾದರೆ ಎಷ್ಟು ಚೆನ್ನಾಗಿರುತ್ತೆ. ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ನಾನು ದೇವರನ್ನಾದರೂ ಬಿಟ್ಟು ಬಿಡುತ್ತೇನೇನೋ, ಆದರೆ ಇದನ್ನು ಮಾತ್ರ ಬಿಡಲ್ಲ. ಇದೆಯಾ ಅಂಥದ್ದೇನಾದರೂ?
ನಾನು ದೇವರ ಸನ್ನಿಧಿಗೆ ಬರೋದನ್ನೇ ಬಿಡ್ತೇನೆ, ಆದರೆ ಇದನ್ನು ಮಾತ್ರ ಬಿಡೋದಿಲ್ಲ ಎನ್ನುವಂಥದ್ದು ಏನಾದರೂ ಇದೆಯಾ? ಅವನನ್ನು ಮಾತ್ರ ಬಿಟ್ಟು ಬಿಡೋದಿಲ್ಲ, ಆಕೆಯನ್ನು ಮಾತ್ರ ಬಿಟ್ಟು ಬಿಡೋದಿಲ್ಲ, ಈ ಚಟವನ್ನು ಮಾತ್ರ ಬಿಟ್ಟು ಬಿಡಲಾರೆನು ಎನ್ನುವಂಥದ್ದು ಯಾವುದಾದ್ರೂ ನಿಮ್ಮ ಜೀವಿತದಲ್ಲಿದೆಯಾ? ಹಾಗಾದ್ರೆ ಕೇಳಿ, ನೀವು ದೇವರಿಗಿಂತಲೂ ಯಾವುದನ್ನು ಹೆಚ್ಚಾಗಿ ಪ್ರೀತಿಸುತ್ತೀರೋ ಅದು ಖಚಿತವಾಗಿಯೂ ಒಂದು ದಿನ ನಿಮಗೆ ದುಃಖವನ್ನು, ವ್ಯಥೆಯನ್ನು, ವೇದನೆಯನ್ನು, ಆವೇದನೆಯನ್ನು ಕೂಡ ಉಂಟು ಮಾಡುತ್ತದೆ. ದೇವರು ಅಬ್ರಹಾಮನಿಗೆ ಪರಿಶೀಲಿಸಬೇಕೆಂದು ಬಯಸಿದರು. ನಾನು ಕೊಟ್ಟಿರುವ ಮಗನನ್ನು ಹೆಚ್ಚಾಗಿ ಪ್ರೀತಿಸುವಿಯೋ ಇಲ್ಲವೇ ಮಗನನ್ನೇ ಕೊಟ್ಟಿರುವ ನನ್ನನ್ನೇ ಪ್ರೀತಿಸುವಿಯಾ ಎಂದು ದೇವರು ಪರೀಕ್ಷಿಸಲು ಇಚ್ಛಿಸಿದರು. ಅಬ್ರಹಾಮನೇ ಅಂದಾಗ ಚಿತ್ತೈಸು ಪ್ರಭುವೇ ಅನ್ನುತ್ತಾನೆ. ನಿನಗಿರುವ ಒಬ್ಬನೇ ಮಗನಾಗಿರುವ ನೀನು ಪ್ರೀತಿಸುವಂತಹ ಇಸಾಕನನ್ನು ತೆಗೆದುಕೊಂಡು ಮೋರಿಯಾ ದೇಶಕ್ಕೆ ಹೋಗು. ಅಲ್ಲಿ ನಾನು ನಿನಗೆ ತೋರಿಸುವಂತಹ ಒಂದು ಬೆಟ್ಟದ ಮೇಲೆ ನಿನ್ನ ಮಗನನ್ನು ನನಗೋಸ್ಕರ ಪ್ರತಿಷ್ಠಿಸು ಎಂದು ಹೇಳಿದ್ಯಾ ಆದರೆ ಅದು ಬಹಳ ಸುಲಭವಾಗಿತ್ತು. ನನಗೋಸ್ಕರ ಪ್ರತ್ಯೇಕಿಸು ಅಂದಿದ್ಯಾ ಆದರೆ ಅದು ಕೂಡ ಸುಲಭವಾಗಿತ್ತು. ನೀನು ಬಹಳವಾಗಿ ಪ್ರೀತಿಸುವಂತಹ ನಿನ್ನ ಏಕೈಕ ಮಗನನ್ನು ಕಟ್ಟಿಗೆಗಳನ್ನು ಜೋಡಿಸಿ, ಆ ಕಟ್ಟಿಗೆಗಳ ಮೇಲೆ ನಿನ್ನ ಮಗನನ್ನು ಮಲಗಿಸಿ, ಕತ್ತಿಯಿಂದ ಹಿರಿದು ಸರ್ವಾಂಗ ಹೋಮವಾಗಿ ನಿನ್ನ ಮಗನನ್ನು ನನಗೆ ಅರ್ಪಿಸಿಕೊಡು ಎಂದು ಹೇಳಿದಾಗ ಯಾವ ತಂದೆ ಅಂಗೀಕರಿಸುತ್ತಾನೆ ಹೇಳಿ? ಯಾವ ತಂದೆ ಒಪ್ಪಿಕೊಳ್ತಾನೆ? ಒಬ್ಬ ಸ್ತ್ರೀಗೆ ಇಬ್ರು ಹೆಣ್ಮಕ್ಳು ಹುಟ್ಟಿದ್ರು. ಆ ನಂತರ ಮತ್ತೊಮ್ಮೆ ಅವಳು ಗರ್ಭಿಣಿಯಾದಳು. ಕರ್ತನಿಗೆ ಬೇಡಿಕೊಳ್ತಾಳೆ, ಪ್ರಾರ್ಥನೆ ಮಾಡುತ್ತಾಳೆ. ಪ್ರಸವ ವೇದನೆ ಪಟ್ಟು ಮತ್ತೆ ಮಗುವನ್ನು ಹಡೆದಳು. ಮತ್ತೆ ಯಾವ ಮಗು ಹುಟ್ಟಿತು ಹೇಳ್ತೇನೆ ಕೇಳಿ, ಹೆಣ್ಮಗುವೇ ಹುಟ್ಟಿತು. ಹೆಣ್ಮಗು ಹುಟ್ಟಿದ್ದಕ್ಕೆ ಆ ತಾಯಿ ಹೇಳ್ತಾಳೆ, ಇದೇನು ದೇವರೇ, ಯಾಕೆ ನನಗಿಷ್ಟೊಂದು ಅನ್ಯಾಯ ಮಾಡಿದೆ? ಏನ್ ಮಾಡಿದ್ರಂತೆ ದೇವರು? ಏನ್ ಹೇಳ್ತಾಳೆ ಅವಳು? ಯಾಕೆ ದೇವರೇ ಇಷ್ಟು ಅನ್ಯಾಯ ಮಾಡಿದೆ ಅನ್ನುತ್ತಾಳೆ. ಗಂಡ್ಮಗು ಬೇಕೆಂದು ಬೇಡಿಕೊಂಡೆ, ನೀನು ನನ್ನ ಪ್ರಾರ್ಥನೆಯನ್ನು ಲಾಲಿಸಲಾರದೆ ಮತ್ತೊಮ್ಮೆ ಹೆಣ್ಮಗುವನ್ನೇ ಕೊಟ್ಟೆ, ಯಾಕೆ ಇಷ್ಟು ಅನ್ಯಾಯ ಮಾಡಿದೆ ಎಂಬುದಾಗಿ ದೇವರ ಮೇಲೆ ಹೀಗೆ ಬೇಸರಗೊಳ್ಳುವವರಿಲ್ಲ ಅಂತಿರೋ? ಆಕೆಗೆ ಗಂಡ್ಮಗು ಕೊಡು ಅಂತ ಬೇಡಿಕೊಂಡ್ರೆ ಯಾವ ಮಗುವನ್ನು ಕೊಟ್ರು? ಹೆಣ್ಮಗುವನ್ನು ಕೊಟ್ರಂತೆ. ಅದಕ್ಕೆ ದೇವರೇನ್ ಮಾಡಿದ್ರಂತೆ? ಅನ್ಯಾಯ ಮಾಡಿದ ಹಾಗಾಯ್ತಂತೆ. ಇದ್ದೀರಾ ಈ ದಿನ? ದೇವರು ನಿಮಗೆ ಏನೇ ಕೊಟ್ಟರು ಅದರಲ್ಲಿ ನಿಮಗೆ ಕೃತಜ್ಞತೆ ಇಲ್ಲ, ಏನೇ ಕೊಟ್ಟರು ಅದರಲ್ಲಿ ತೃಪ್ತಿ ಇಲ್ಲ. ಮಾತ್ರವಲ್ಲದೆ ಕೊಟ್ಟಂತಹ ದೇವರನ್ನೇ ಪ್ರಶ್ನಿಸುತ್ತಾ ಇದ್ದೀರೋ?
ದೇವರೇ, ನಾನು ಕೇಳಿದ ಉದ್ಯೋಗ ಯಾವುದು, ನೀನ್ ಕೊಟ್ಟ ಉದ್ಯೋಗ ಯಾವುದು? ಅಯ್ಯೋ ಮೂರ್ಖನೇ, ಅಂತಹ ಉದ್ಯೋಗ ಇಲ್ಲ ಎಂದು ಅಳುವವರು ಎಷ್ಟೋ ಜನ ಇದ್ದಾರೆ. ಇದ್ದಾರೋ ಇಲ್ಲವೋ? ಬೆಳ್ಳಗಿರುವ ಹೆಂಡತಿಯನ್ನು ಕೇಳಿದ್ರೆ ನೀನು ಕಪ್ಪಾದ ಹೆಂಡತಿಯನ್ನು ಕೊಟ್ಟಿಯಲ್ಲ ದೇವ್ರೆ, ಬೆಳ್ಳಗಿರುವ ಗಂಡನನ್ನು ಕೇಳಿದ್ರೆ ಕಪ್ಪಾದ ಗಂಡನನ್ನು ಕೊಟ್ಟಿಯಲ್ಲ ದೇವ್ರೆ ಎಂದು ಹೇಳ್ತಾ ಇದ್ದೀರಿ. ಆದರೆ ಮದುವೆಯೇ ಆಗದಂತೆ 35-40 ವರ್ಷಗಳವರೆಗೂ ವಯಸ್ಸು ದಾಟಿ ಹೋದಂತಹ ಹುಡುಗ ಹುಡುಗಿಯರು ಎಷ್ಟೋ ಜನ ಇದೇನ ಇದ್ದಾರಲ್ಲವೇ? ನಾನು ಡಾಕ್ಟರ್ ಆಗಿದ್ದವನಿಗೆ ಮದುವೆ ಆಗ್ಬೇಕಂದ್ರೆ ಇಂಜಿನಿಯರ್ ಆಗಿದ್ದವನನ್ನು ತಂದು ಮದುವೆ ಮಾಡಿಸಿದೆ. 10th class 10 time fail ಆದವನು ಒಬ್ಬನಿದ್ದಾನೆ, ಅವನಿಗೆ ಮದುವೆ ಆದ ಹೆಂಡತಿ ಇದ್ದಾಳಲ್ಲವೋ? ದೇವರಿಗೆ ಏನ್ ಹೇಳ್ತಾ ಇದ್ದೀರಿ ನೀವು? ನಾನು ಡಾಕ್ಟರ್ಗೆ ಮದುವೆ ಆಗ್ಬೇಕಂದ್ಕೊಂಡಿದ್ದೆ, ಆದ್ರೆ ಇಂಜಿನಿಯರ್ಗೆ ನೀನು ಮದುವೆ ಮಾಡಿಸಿದೆ, ಯಾಕೆ ಇಷ್ಟು ಅನ್ಯಾಯ ಮಾಡಿದೆ? ಇದು ಅನ್ಯಾಯವೋ? ಅರ್ಥ ಮಾಡಿಕೊಳ್ಳಿ ಪ್ರಿಯರೇ, ಈ ದಿನ ಮನುಷ್ಯನು ದೇವರಿಂದ ಹೊಂದಿಕೊಂಡ ಆಶೀರ್ವಾದಗಳಿಗೆ ಕೃತಜ್ಞತೆ ಸಲ್ಲಿಸುವುದರ ಬದಲಾಗಿ ದೇವರಿಗೆ ಹೇಗೆ ಕ್ವಶನ್ ಮಾಡ್ತಿದ್ದಾನೆಂದು. ಇದೆಲ್ಲವನ್ನು ಹೇಳಲು ಕಾರಣವೇನೆಂದರೆ, ದೇವರು ಅಬ್ರಹಾಮನ ಬಳಿಗೆ ಬಂದು ಹೇಳ್ತಾರೆ, ಅಬ್ರಹಾಮನೇ, ನೀನು ಬಹಳವಾಗಿ ಪ್ರೀತಿಸುವ ನಿನಗಿರುವಂತಹ ಏಕೈಕ ಮಗನು, ಅವನ ಹೆಸರು ಇಸಾಕನು. ಯಾಕಂದ್ರೆ ಪಕ್ಕದಲ್ಲಿ ಇಸ್ಮಾಯಿಲ್ ಇದ್ದ. ದೇವರ ಉದ್ದೇಶವೇನೆಂದ್ರೆ ಇಸಾಕನು ಎಂಬ ಹೆಸರು ಹೇಳದಿದ್ದರೆ ಯಾರನ್ನು ಕರೆತರ್ತಿದ್ದ? ಇಸ್ಮಾಯಿಲನನ್ನು ತರ್ತಿದ್ದ. ಆ ಆಟ ಯಾವುದು ನಡೆಯಲಿಲ್ಲ. ಇಸಾಕನನ್ನೇ ಕರತಂದು ನನಗೆ ಕೊಟ್ಬಿಡು, ಸೇವೆಗೆ ಕೊಟ್ಬಿಡು ಅಂದಿದ್ದೇ. ಆದರೆ ಆಯ್ತು ಸರಿ ದೇವ್ರೆ, ಏನ್ ಮಾಡೋಣ? ಕೇಳ್ತಿದ್ದೇನೆ ತಂದೆಯೆಂದರೆ ತಾಯೆಂದರೆ, ಒಂದು ವೇಳೆ ಈ ದಿನವೇ ದೇವರು ನಿಮಗೆ ಪ್ರತ್ಯಕ್ಷನಾಗಿ ನಿಮ್ಮ ಮಗನನ್ನು ದೇವರು ತನ್ನ ಸೇವೆಗೆ ಒಪ್ಪಿಸಿಕೊಡು ಎಂದು ದೇವರು ಕೇಳುವುದಾದರೆ ಏನ್ ಮಾಡ್ತೀರಿ? ಖಚಿತವಾಗಿಯೂ ಕೊಟ್ಟು ಬಿಡ್ತೇನೆ ಅನ್ನುವವರು ಕೈ ತೋರಿಸಿ. ದೇವರು ಕೇಳಿದ್ರೆ ಮಕ್ಕಳನ್ನು ಸೇವೆಗೆ ಒಪ್ಪಿಸುತ್ತೇನೆ ಅನ್ನುವರು. ಬಹುಶಃ ಈ ದಿನ ದೇವರು ಕೇಳ್ತಾ ಇರಬಹುದು. ಕೈ ಎತ್ತಿದಂಥವರಿಗೆ ದೇವರು ಕೇಳ್ತಾ ಇರಬಹುದು. ಅದಕ್ಕೆ ಈ ಪ್ರಶ್ನೆ ಕೇಳ್ತಾ ಇದ್ದಾರೇನೋ. ಒಮ್ಮೆ ಆಲೋಚಿಸಿ. ನಮ್ಮ ಮಗನನ್ನು ಸೇವೆಗೆ ಒಪ್ಪಿಸ್ತೇವೆ ಎಂದು ಕೈ ಎತ್ತಿ ತೋರಿಸಿದವರು ನಿಮ್ಮ ಮನಸ್ಸಿನಲ್ಲಿ ಈ ಆಲೋಚನೆ ಇಟ್ಕೊಳ್ರಿ. ಸೇವೆಗೆ ಕೊಡು ಅಂತ ದೇವ್ರು ಕೇಳಿದ್ರೆ ಕೊಡ್ತೇವೆ ಎಂದು ಕೈ ಎತ್ತಿ ತೋರಿಸಿದ್ರಿ. ಆದ್ರೆ ದೇವರು ಇಸಾಕನನ್ನು ತಂದೊಪ್ಪಿಸು ಎಂದು ಕೇಳ್ತಿರೋದು ಸೇವೆಗೋಸ್ಕರ ಅಲ್ಲ. ಎದಕ್ಕಾಗಿ ಅಂತೆ? ಸರ್ವಾಂಗ ಹೋಮಕ್ಕಾಗಿ. ಅಂದ್ರೆ ಅರ್ಥವೇನು? ಒಂದು ಕುರಿಯನ್ನು ಹೇಗೆ ಸರ್ವಾಂಗ ಹೋಮವಾಗಿ ಅರ್ಪಿಸುತ್ತಾರೆ ಗೊತ್ತಾ? ಅದನ್ನು ಕೊಂದಾಕಿ ಸುಟ್ಟಾಕುತ್ತಾರೆ. ಅದೇ ಸರ್ವಾಂಗ ಹೋಮ. ನಿನ್ನ ಮಗನನ್ನು ತಂದು ನನಗೆ ಸರ್ವಾಂಗ ಹೋಮವಾಗಿ ಅರ್ಪಿಸಿಕೊಡು ಎಂದು ಹೇಳಿದಾಗ ಅನೇಕ ವರ್ಷಗಳ ನಂತರ ಹುಟ್ಟಿದ ಪ್ರಿಯರೇ, ಕಣ್ಮುಂದೆಯೇ ಬೆಳೆಯುತ್ತಿದ್ದಾನೆ ಪ್ರಿಯರೇ, ಅಂಥ ಮಗನನ್ನು ತಂದು ಸರ್ವಾಂಗ ಹೋಮವಾಗಿ ಅರ್ಪಿಸು ಅಂದಾಗ ಅಬ್ರಹಾಮನಿಗೆ ಹೇಗೆ ಸಾಧ್ಯ ಪ್ರಿಯರೇ? ಹೇಗೆ ಸಾಧ್ಯ? ಒಂದು ವೇಳೆ ಅಬ್ರಹಾಮನು ತನ್ನ ಹೆಂಡತಿಯಾದ ಸಾರಾಳ ಬಳಿಗೆ ಹೋಗಿ, ಸಾರಾ, ಸಾರಾ, ಏನ್ರಿ? ಏನಿಲ್ಲ, ಒಂದು ವಿಷಯ ಹೇಳಬೇಕಿತ್ತು. ಆಯ್ತು, ಏನ್ ಹೇಳ್ರಿ? ಮಧ್ಯರಾತ್ರಿ ಬಂದು ಏನಿದು? ಸ್ವಲ್ಪ ಜಾಗ್ರತೆಯಿಂದ ಕೇಳು. ಆಯ್ತು, ಏನು ಹೇಳ್ರಿ? ಏನಿಲ್ಲ ಸಾರಾ, ಅನೇಕ ವರ್ಷಗಳ ನಂತರ ಒಬ್ಬ ಮಗ ನಮ್ಗೆ ಹುಟ್ಟಿದಾನಲ್ಲವೇ? ಹೌದು. ಅವನಂದ್ರೆ ನಿನಗೂ ನನಗೂ ಪ್ರಾಣ ಅಲ್ಲವೋ? ಹೌದು ರೀ. ಅವನು ನಮ್ಮ ಕಣ್ಮುಂದೆಯೇ ಬೆಳೆಯುತ್ತಿದ್ದಾನಲ್ಲವೋ? ಹೌದು. ಇದೆಲ್ಲ ಯಾಕ್ರಿ ಈಗ ಬೇಕು? ಏನಿಲ್ಲ ಸಾರಾ, ದೇವರು ನಮ್ಮ ಮಗನನ್ನು ದೇವರೇ ನಮಗೆ ಕೊಟ್ಟಿದಾರಲ್ಲವೇ? ಹೌದು, ಕೊಟ್ಟಿದ್ದಾರೆ. ಈಗ ತೆಗೆದುಕೊಳ್ಳುತ್ತೇನೆ ಎಂದು ಹೇಳ್ತಿದ್ದಾರೆ ಸಾರಾ. ಅಂದ್ರೆ ಏನ್ ಹೇಳ್ತಿದ್ದಾರೆ ದೇವರು? ನಮ್ಮ ಮಗನನ್ನು ಸರ್ವಾಂಗ ಹೋಮವಾಗಿ ಅರ್ಪಿಸು ಅನ್ನುತ್ತಿದ್ದಾರೆ ಸಾರಾ. ಅದಕ್ಕೆ ಮಗನನ್ನು ಕೊನೆಯದಾಗಿ ಒಂದು ಸಾರಿ ನೋಡಿಕೋ, ಯಾಕೆಂದರೆ ನಾಳೆ ಮತ್ತೆ ನೋಡುವ ಅವಕಾಶ ನಿನಗೆ ಇರೋದಿಲ್ಲ ಸಾರಾ. ಕೊನೆಯದಾಗಿ ಒಂದು ಸಾರಿ ಮಗನಿಗೆ ನೋಡು ಎಂದು ಹೇಳಿದ್ದೇ ಆದರೆ ಸಾರಳು ಒಪ್ಪಿಕೊಳ್ತಾ ಇದ್ದಳು ಅಂತೀರಾ? ಹೇಳ್ರಿ ಅಮ್ಮ ಸಹೋದರಿಯರೇ, ನೀವೇ ಸಾರಳ ಪ್ಲೇಸಲ್ಲಿದ್ರೆ ಏನ್ ಅನ್ನುತ್ತಾ ಇದ್ರಿ? ಮೇಲಿನಿಂದ ಕೆಳಗಿನವರೆಗೂ ನೋಡಿ ಏನಾಯ್ತು? ಏನಾಗಿದೆ ನಿಮಗೆ? ಮುದುಕನಾಗುತ್ತಾ ಇದ್ದಿ ದಿನೇ ದಿನೇ, ನಿನ್ನ ಮೈಂಡ್ ಕೆಲಸ ಮಾಡ್ತಾ ಇಲ್ಲ. ದೇವರು ನಮಗೆ ಮಗನನ್ನು ಕೊಟ್ಟಿದ್ದು ನಾವು ಹೊಂದಿಕೊಂಡಿರುವುದಕ್ಕಾಗಿ, ತಿರುಗಿ ತೆಗೆದುಕೊಳ್ಳುವುದಕ್ಕಾಗಲ್ಲ. ಹುಚ್ಚುಚ್ಚಾಗಿ ಮಾತಾಡದೆ ಹೋಗಿ ಮಲಗಿಕೋ ನೀನು. ಹಾಗಲ್ಲ ಸಾರಳೆ, ದಯವಿಟ್ಟು ಹೇಳು. ನಾನು ಹೇಳ್ತಿದ್ದೇನಲ್ಲ, ಹೋಗಿ ಮಲಗಿಕೊಳ್ರಿ. ಅಲ್ಲ ಸಾರಾ, ದೇವ್ರು ಹೇಳಿದ್ದಾರೆ. ಹೇಳ್ತಿರೋದು ನಿಮಗೆ ಅರ್ಥ ಆಗ್ತಾ ಇಲ್ಲವೋ? ಹೋಗಿ ಬಾಯಿ ಮುಚ್ಕೊಂಡು ಮಲಗಿಕೊಡ್ರಿ. ಈ ಶತಮಾನದಲ್ಲಿ ಹುಟ್ಟಿರುವ ಮಹಾ ಸಹೋದರಿಯರಾದ್ರೆ ಹೀಗೆ ಹೇಳ್ತಾ ಇದ್ರು. ಏನಂತೀರಿ ಸಹೋದರ ಸಹೋದರಿಯರೇ? ಏನ್ ಹೇಳ್ತೀರಿ ನೀವು? ಸಹೋದರರೇ, ನೀವೇನ್ ಅನ್ನುತ್ತೀರಿ? ಯೆಹೋಶುವ, ನೀನು ಜಯವನ್ನು ಸಾಧಿಸಬೇಕಾದರೆ ಬೆಳಗಿನ ಜಾವದಲ್ಲಿಯೇ ಎದ್ದೇಳಬೇಕು. ಮೋಶೆ, ನೀನು ನನ್ನ ಮಹಿಮೆಯನ್ನು ನೋಡಬೇಕಾದರೆ ಉದಯ ಕಾಲದಲ್ಲಿಯೇ ಎದ್ದೇಳಬೇಕು. ಅಬ್ರಹಾಮನೇ, ನನ್ನ ಪರೀಕ್ಷೆಯಲ್ಲಿ ಪಾಸಾಗಿ ನಂಬುವವರೆಲ್ಲರಿಗೆ ನೀನು ಮೂಲ ಪಿತೃವಾಗಬೇಕಾದರೆ ನಿನ್ನ ಮಗನನ್ನು ನನಗೆ ಸರ್ವಾಂಗ ಹೋಮವಾಗಿ ಅರ್ಪಿಸು ಎಂದು ದೇವರು ಹೇಳಿದ್ರೆ ಅಬ್ರಹಾಮನು ಏನ್ ಮಾಡಿದನೆಂದು ನೋಡೋಣ ಬನ್ನಿ. 3ನೇ ವಚನ. ಬೆಳಗ್ಗೆಯೇ ಅಬ್ರಹಾಮನು ಎದ್ದನು. ಯಾವಾಗ ಎದ್ದನಂತೆ? ಬೆಳಗ್ಗೆಯೇ ಅಬ್ರಹಾಮನು ಎದ್ದು ತನ್ನ ಕತ್ತೆಗೆ ತಡಿ ಹಾಕಿಸಿ ತನ್ನ ಸೇವಕರಲ್ಲಿ ಇಬ್ಬರನ್ನು ತನ್ನ ಮಗನಾದ ಇಸಾಕನನ್ನು ಕರೆದುಕೊಂಡು ಸರ್ವಾಂಗ ಹೋಮಕ್ಕೆ ಬೇಕಾದ ಕಟ್ಟಿಗೆಯನ್ನು ತೆಗೆದುಕೊಂಡು ಎದ್ದು ದೇವರು ಅಬ್ರಹಾಮನಿಗೆ ಹೇಳಿದ ಸ್ಥಳಕ್ಕೆ ಹೋದನು. ಇದು ಸಾಧಾರಣನಾದ ಒಬ್ಬ ತಂದೆಗೆ ಸಾಧ್ಯವೇ ಇಲ್ಲ ಪ್ರಿಯರೇ. ಅವನು ಕಡಿಯುವಂತಹ ಪ್ರತಿ ಕಟ್ಟಿಗೆ ಅದು ತನ್ನ ಮಗನನ್ನು ಸುಟ್ಟು ಹಾಕುವಂತದ್ದಾಗಿದೆ ಎಂದು ಗ್ರಹಿಸುತ್ತಿರುವಾಗ, ಗುರುತಿಸುತ್ತಿರುವಾಗ ಹೇಗೆ ಕಡಿಯಲು ಸಾಧ್ಯವಾಯಿತು ಆ ಕಟ್ಟಿಗೆಯನ್ನು? ಇದೇ ನನ್ನ ಮಗನಿಗೆ ನಾನು ನೋಡುವಂತಹ ಕೊನೇ ದಿನವಾಗಿದೆ ಎಂಬ ಯೋಚನೆ ಅವನಿಗೆ ವೇದನೆಗೊಳಿಸುತ್ತಿರುವಾಗ ಹೇಗೆ ಪ್ರಿಯರೇ, ಒಂದೊಂದು ಹೆಜ್ಜೆಯನ್ನು ಹಾಕುತ್ತಾ ಆ ಬೆಟ್ಟದ ಬಳಿಗೆ ಹೋಗಿ ಸೇರಿದ. ಯೆಹೋವನೇ ನನಗೆ ಕೊಟ್ಟಿದ್ದಾರೆ, ನನ್ನ ಮಗನನ್ನು ಪ್ರೀತಿಸ್ತಿದ್ದೇನೆ, ಅದರಲ್ಲಿ ಸಂದೇಹವಿಲ್ಲ. ಆದರೆ ನನ್ನ ದೇವರಿಗೆ ನಾನು ನಿರೂಪಿಸುತ್ತೇನೆ ಏನೆಂದರೆ, ನನ್ನ ಮಗನನ್ನು ನಾನು ಪ್ರೀತಿಸುವುದಕ್ಕಿಂತಲೂ ನನಗೆ ನನ್ನ ಮಗನನ್ನು ಕೊಟ್ಟಂತಹ ದೇವರನ್ನೇ ಹೆಚ್ಚಾಗಿ ಪ್ರೀತಿಸುತ್ತಿದ್ದೇನೆ. ದೇವರು ಕೊಟ್ಟ ವರಕ್ಕಿಂತಲೂ ಹೆಚ್ಚಾಗಿ ಆ ವರ ಕೊಟ್ಟಂತಹ ದೇವರನ್ನೇ ಅತ್ಯಧಿಕವಾಗಿ ಪ್ರೀತಿಸುತ್ತಿದ್ದೇನೆ. ಅದನ್ನು ನನ್ನ ದೇವರಿಗೆ ನಿರೂಪಿಸ್ತೇನೆ. ಎಂತಹ ಅದ್ಭುತವಾದ ಆತ್ಮಿಕತೆ ನೋಡಿ. ಹೆಂಡತಿಗೆ ಹೇಳಿದನೋ? ಸಾರಾಳಿಗೆ ಹೇಳಿದಂತೆ ಬೈಬಲ್ನಲ್ಲಿದೆಯಾ? ಹೇಳಿದ್ರೆ ಒಪ್ಪಿಕೊಳ್ಳುತ್ತಾಳೋ? ಹೇಳ್ರಿ, ಒಪ್ಪಿಕೊಳ್ತಾಳೋ? ನಿಮ್ಗೇನಾದ್ರೂ ಹುಚ್ಚಿಡ್ದಿದೀಯಾ? ಏನ್ ಮಾತಾಡ್ತಾ ಇದ್ದೀರಿ? ಕೈಗೆ ಬಂದ ಮಗನನ್ನು ತಕೊಂಡು ಹೋಗಿ ಸರ್ವಾಂಗ ಹೋಮವಾಗಿ ಅರ್ಪಿಸುತ್ತೇನೆ ಅನ್ನುತ್ತೀರಲ್ಲವೇ? ಏನಾಗಿದೆ ನಿಮಗೆ ಎಂದು ಖಚಿತವಾಗಿಯೂ ಪ್ರಶ್ನಿಸ್ತಾಳೆ. ಮಗನ ಮೇಲಿರುವ ಅವನ ಪ್ರೀತಿಯ ನಿಮಿತ್ತವಾಗಿ ಹಾಗೆ ಹೇಳ್ತಾನೆ. ಅದಕ್ಕೆ ಯಾವಾಗ ಎದ್ದೇಳ್ತಾನೆ ಗೊತ್ತಾ? ಮಗನನ್ನು ಸರ್ವಾಂಗ ಹೋಮವಾಗಿ ಅರ್ಪಿಸಬೇಕಾದಾಗ ರಾತ್ರಿ ನಿದ್ದೆ ಮಾಡಿದನು ಅಂತೀರಾ? ಅಬ್ರಹಾಮನಿಗೆ ರಾತ್ರಿ ನಿದ್ದೆ ಬಂದಿತ್ತು ಅಂತೀರಾ? ಅವನ ಹೃದಯದೊಳಗೆ ಜ್ವಾಲಾಮುಖಿ ಉಕ್ಕಿ ಹರಿಯುತ್ತಿರುವಾಗಲೂ ಕೂಡ ಬೆಳಗಿನ ಜಾವದಲ್ಲಿಯೇ ಎದ್ದ ಪ್ರಿಯರೇ. ಅಲ್ಲೇನೋ ಯೆಹೋಶುವ ಜಯ ಸಾಧಿಸುವುದಕ್ಕಾಗಿ ಬೆಳಗ್ಗೆಯೇ ಎದ್ದೇಳ್ತಾನೆ. ಮತ್ತೊಂದು ಕಡೆಯನ್ನು ದೇವರ ಮಹಿಮೆ ನೋಡುವುದಕ್ಕಾಗಿ ಮೋಶೆ ಬೆಳಗ್ಗೆ ಎದ್ದೇಳ್ತಾನೆ, ಉದಯದಲ್ಲಿಯೇ ಎದ್ದೇಳುತ್ತಾನೆ. ಆದರೆ ಅಬ್ರಹಾಮನ ವಿಷಯದಲ್ಲಿ ಅವನು ದೇವರಿಗೆ ಎಷ್ಟು ಪ್ರೀತಿಸ್ತಿದ್ದಾನೆಂದು ತೋರಿಸಲು, ಅಂದರೆ ಕ್ರಿಯೆಯಲ್ಲಿ ಆ ಪ್ರೀತಿ ತೋರಿಸುವುದಕ್ಕಾಗಿ ಬೆಳಗಿನ ಜಾವದಲ್ಲಿಯೇ ಎದ್ದೇಳುತ್ತಾನೆ. ಈ ಮೂವರು ಬೆಳಗ್ಗೆ ಎದ್ದಿರುವುದರಲ್ಲಿ ಶ್ರೇಷ್ಠತೆ ಏನಿದೆ ಹೇಳಿ? ಹೇಳ್ರಿ. ಜಯಕ್ಕಾಗಿ ಬೆಳಗಿನ ಜಾವ ಎದ್ದೇಳುವುದು ಉತ್ತಮವೋ? ದೇವರ ಮಹಿಮೆಯನ್ನು ನೋಡಲು ಬೆಳಗ್ಗೆ ಎದ್ದೇಳುವುದು ಉತ್ತಮವೋ? ಇಲ್ಲವೇ ದೇವರಿಗೆ ತನ್ನ ಪ್ರೀತಿಯನ್ನು ತೋರಿಸಲು ಬೆಳಗ್ಗಿನ ಜಾವ ಎದ್ದೇಳುವುದು ಉತ್ತಮವೋ? ಕೇಳಿ ಸಹೋದರ ಸಹೋದರಿಯರೇ, ನೀವು ದೇವರನ್ನು ಪ್ರೀತಿಸ್ತಾ ಇದ್ದೀರಾ? ಹಾಗಾದರೆ ಆ ಪ್ರೀತಿಯನ್ನು ದೇವರಿಗೆ ತೋರ್ಪಡಿಸುವುದಕ್ಕಾಗಿ ನೀವು ಬೆಳಗ್ಗಿನ ಜಾವದಲ್ಲಿ ಎದ್ದೇಳಿರಿ. ಎದ್ದು ಕರ್ತನಿಗೆ ಹೇಳಿರಿ. ಬೆಳಗ್ಗೆ ಎದ್ದ ತಕ್ಷಣ ಹೇಳಿರಿ, ದೇವರೇ, ನೀವು ಅಂದ್ರೆ ನನಗೆ ಪಂಚಪ್ರಾಣ, ನೀವಂದ್ರೆ ನನಗೆ ಬಹಳ ಇಷ್ಟ ದೇವರೇ, ನಿಮ್ಮೊಂದಿಗೆ ನನ್ನ ದಿನವನ್ನು ಪ್ರಾರಂಭಿಸುತ್ತೇನೆ, ನನ್ನ ದಿನವನ್ನು ನಿಮ್ಮ ವಾಕ್ಯದಿಂದಲೇ ಪ್ರಾರಂಭಿಸುತ್ತೇನೆ. ಯೇಸು ಕ್ರಿಸ್ತನೇ ಯಾಕೆ ಪ್ರಾರ್ಥಿಸಬೇಕು ಪ್ರಿಯರೇ? ಆತನು ಮಹಾದೇವರಲ್ಲವೋ? ಮಹಾದೇವರಾಗಿರುವ ಯೇಸು ಕ್ರಿಸ್ತನು ಬೆಳಿಗ್ಗೆ ಯಾಕೆ ಎದ್ದೇಳಬೇಕು ಹೇಳಿ? ಪ್ರಾರ್ಥಿಸುವ ಅವಶ್ಯಕತೆ ಏನಿದೆ? ಪ್ರಾರ್ಥನೆ ಅಂದ್ರೆ ನಮಗೆ ಗೊತ್ತಿರೋದು ಕೇವಲ ಬೇಡಿಕೊಳ್ಳೋದು ಮಾತ್ರವೇ. ಆದರೆ ಪ್ರಾರ್ಥನೆ ಅಂದರೆ ದೇವರೊಂದಿಗೆ ಮನಬಿಚ್ಚಿ ಮಾತಾಡಿಕೊಳ್ಳುವಂಥದ್ದಾಗಿದೆ. ಯೇಸು ಕ್ರಿಸ್ತನು ತನ್ನ ದಿನವನ್ನು ತನ್ನ ತಂದೆಯೊಂದಿಗೆ ಪ್ರಾರಂಭಿಸುತ್ತಾ ಇದ್ರು, ಏಕಾಂತವಾಗಿ, ಒಬ್ಬಂಟಿಗರಾಗಿ. ನಮ್ಮಲ್ಲಿಯೂ ಕೆಲವರು ಹೇಳ್ತಾರೆ, ಬ್ರದರ್, ನಮ್ಮದೇ ಆದ ಸೆಪರೇಟ್ ಕೋಣೆ ಇದ್ದಿದ್ದೇ ಆದ್ರೆ, ನನಗೆ ಅಂತ ಒಂದು ಪ್ರೈವೇಸಿ ಇದ್ದಿದ್ದೇ ಆದ್ರೆ ಖಚಿತವಾಗಿಯೂ ಒಬ್ಬಂಟಿಗನಾಗಿ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥಿಸ್ತಿದ್ದೆ ಬ್ರದರ್. ಆದರೆ ನನಗೆ ಆ ಪ್ರೈವೇಸಿ ಇಲ್ಲ ಬ್ರದರ್. ಒಬ್ಬಂಟಿಗನಾಗಿ ಪ್ರಾರ್ಥಿಸಲು ನನಗೊಂದು ಚಿಕ್ಕ ಕೋಣೆ ಕೂಡ ಇಲ್ಲ ಬ್ರದರ್. ಅದಕ್ಕೆ ಪ್ರಾರ್ಥಿಸ್ಲಿಕ್ಕೆ ಆಗ್ತಾ ಇಲ್ಲ ಎನ್ನುವವರು ಬಹಳಷ್ಟು ಜನ ಇದ್ದಾರೆ. ನಾನು ಕಾಲೇಜಿನಲ್ಲಿ ಸ್ಟೂಡೆಂಟ್ ಆಗಿರುವಾಗ ರಾತ್ರಿ ಎಲ್ಲರೂ ಮಲಗಿಕೊಂಡ ನಂತರ ಬಾತ್ರೂಮ್ ಚೆನ್ನಾಗಿ ಶುಭ್ರವಾಗಿ ತೊಳೆದು ಆ ನಂತರ ಚೆನ್ನಾಗಿ ಒರೆಸಿ ಅದೇ ಬಾತ್ರೂಮ್ನಲ್ಲಿ ಮೊಳಕಾಲೂರಿ ಪರಲೋಕದಲ್ಲಿರುವಂತಹ ನನ್ನ ದೇವರೊಂದಿಗೆ ನಾನು ಮಾತಾಡಿಕೊಳ್ತಿದ್ದೆ. ಪ್ರಿಯ ಸಹೋದರ ಸಹೋದರಿಯರೇ, ನನ್ನ ಜೀವಿತದಲ್ಲಿ ಬಹಳಷ್ಟು ಸಾರಿ ಬಹಳಷ್ಟು ಕಾಲ ಬಾತ್ರೂಮ್ನಲ್ಲಾಗಲಿ ಟಾಯ್ಲೆಟ್ನಲ್ಲಾಗಲಿ ಮೊಳಕಾಲೂರಿ ಪ್ರಾರ್ಥಿಸಿದ ಸಂದರ್ಭ ಬಹಳಷ್ಟಿವೆ. ಯಾಕೆಂದರೆ ದೇವರಿಗೆ ಬೇಕಾದದ್ದು ನೀವು ಎಲ್ಲಿ ಪ್ರಾರ್ಥಿಸುತ್ತೀರಿ ಅನ್ನುವಂಥದ್ದಲ್ಲ, ದೇವರಿಗೆ ಬೇಕಾದದ್ದು ನೀವು ಯಾರಿಗೆ ಪ್ರಾರ್ಥಿಸ್ತಿದ್ದೀರಿ ಅನ್ನುವುದು. ಹೇಳಬೇಡಿ ನನಗೆ ಸ್ಥಳ ಇಲ್ಲವೆಂದು. ಆದರೆ ಯೇಸು ಕ್ರಿಸ್ತನು ಎಲ್ಲಿಗೆ ಹೋಗಿ ಪ್ರಾರ್ಥಿಸಿದ್ರಂತೆ? ಮಾಡುವುದಕ್ಕಾಗಿ ಬೆಟ್ಟಕ್ಕೆ ಹೋಗಿ ರಾತ್ರಿಯನ್ನೆಲ್ಲ ಪ್ರಾರ್ಥನೆಯಲ್ಲೇ ಕಳೆದನು. ಕೇಳಿ ಪ್ರಿಯರೇ, ಈ ವಾಕ್ಯದಿಂದಲೇ ಅ ನೈಟ್ ವಿತ್ ಗಾಡ್, ದೇವರೊಂದಿಗೆ ಒಂದು ರಾತ್ರಿ ನಮ್ಮ ಸಭೆಯಲ್ಲಿ ಪ್ರಾರಂಭಿಸಿದ್ದೇವೆ. ಬೆಳಿಗ್ಗೆ ಎದ್ದು ಯೇಸು ತನ್ನ ತಂದೆಯೊಂದಿಗೆ ಆ ದಿನ ಪ್ರಾರಂಭಿಸುತ್ತಾ ಇದ್ರಂತೆ. ಮತ್ತೆ ರಾತ್ರಿ ಆದಾಗ ತನ್ನ ತಂದೆಯೊಂದಿಗೆ ತನ್ನ ತಂದೆಯ ಸನ್ನಿಧಿಯಲ್ಲಿಯೇ ಸಮಯ ಕಳೆಯುತ್ತಾ ಇದ್ರು. ಲೂಕ ಸುವಾರ್ತೆ 21:37. ಆತನು ಪ್ರತಿದಿನವೂ ಹಗಲಿನಲ್ಲಿ ದೇವಾಲಯದಲ್ಲಿ ಬೋಧಿಸುತ್ತಾ ರಾತ್ರಿ ವೇಳೆಯಲ್ಲಿ ಎಣ್ಣೆ ಮರಗಳ ತೋಪು ಎಣಿಸಿಕೊಳ್ಳುವ ಗುಡ್ಡದಲ್ಲಿ ಕಾಲ ಕಳೆಯುತ್ತಿದ್ದನು. ಸೊ ಸಾಯಂಕಾಲ ಆದ ಕೂಡಲೇ ಎಣ್ಣೆ ಮರದ ಗುಡ್ಡಕ್ಕೆ ಹೋಗ್ತಾ ಇದ್ರಂತೆ. ಇದೇ ಪ್ರತಿದಿನ ಆತನ ಕೆಲಸ. ಯಾಕೆ ಎಣ್ಣೆ ಮರಗಳ ಗುಡ್ಡಕ್ಕೆ ಹೋಗ್ತಾರಂತೆ? 22ನೇ ಅಧ್ಯಾಯ 39ನೇ ವಚನ. ತರುವಾಯ ಆತನು ಹೋಗಿ ತನ್ನ ವಾಡಿಕೆಯ ಪ್ರಕಾರ, ಯೇಸುವಿಗೆ ಒಂದು ಅಭ್ಯಾಸವಿತ್ತು. ಯಾವುದು ಅಭ್ಯಾಸವೆಂದರೆ ತನ್ನ ದಿನವನ್ನು ಪ್ರಾರ್ಥನೆಯಿಂದಲೇ ಪ್ರಾರಂಭಿಸೋದು. ಯೇಸುವಿಗೆ ಒಂದು ಅಭ್ಯಾಸವಿತ್ತು, ಅದೇನೆಂದರೆ ತನ್ನ ದಿನವನ್ನು ಪ್ರಾರ್ಥನೆಯಿಂದಲೇ ಮುಗಿಸುವಂಥದ್ದು. ಪ್ರಾರ್ಥನೆಯಿಂದಲೇ ದಿನ ಪ್ರಾರಂಭಿಸೋದು, ಪ್ರಾರ್ಥನೆಯಿಂದಲೇ ದಿನ ಮುಗಿಸೋದು. ಯೇಸು ಕ್ರಿಸ್ತನಿಗೆ ಅದು ಅಭ್ಯಾಸವಾಗಿತ್ತು. ತನ್ನ ಅಭ್ಯಾಸದ ಪ್ರಕಾರ, ವಾಡಿಕೆಯ ಪ್ರಕಾರ ಎಣ್ಣೆ ಮರಗಳ ಗುಡ್ಡಕ್ಕೆ ಹೋದನು. ಶಿಷ್ಯರು ಆತನ ಹಿಂದೆ ಹೋದರು. ಮತ್ತೆ ಎಣ್ಣೆ ಮರಗಳ ಗುಡ್ಡಕ್ಕೆ ಹೋಗಿ ಆತನು ಏನ್ ಮಾಡಿದನು? ಆತನು ಆ ಸ್ಥಳಕ್ಕೆ ಬಂದಾಗ, ನೀವು ಶೋಧನೆಗೆ ಒಳಗಾಗದಂತೆ ದೇವರನ್ನು ಪ್ರಾರ್ಥಿಸಿರಿ ಎಂದು ಹೇಳಿದನು. ಆಮೇಲೆ ಆತನು ಅವರನ್ನು ಬಿಟ್ಟು ಕಲ್ಲೆಸೆಯುವಷ್ಟು ದೂರ ಹೋಗಿ ಮೊಳಕಾಲೂರಿ ಪ್ರಾರ್ಥಿಸಿದನು. ಅದು ಕೊನೆಯ ರಾತ್ರಿಯಾಗಿತ್ತು. ಅದು ಗುರುವಾರದ ರಾತ್ರಿಯಾಗಿತ್ತು. ಯೇಸುವಿನ ಜೀವಿತದಲ್ಲಿ ಕೊನೆಯ ರಾತ್ರಿಯಾಗಿತ್ತು. ಆ ಕೊನೆಯ ರಾತ್ರಿಯೂ ಕೂಡ ಸ್ವಲ್ಪ ಹೊತ್ತಿನಲ್ಲಿಯೇ ಯೇಸುವನ್ನು ಬಂಧಿಸಲಿಕ್ಕಿದ್ದಾರೆ. ಆ ನಂತರ ಯೇಸು ಕ್ರಿಸ್ತನಿಗೆ ಅನ್ಯಾಯದ ಶಿಕ್ಷೆ ವಿಧಿಸುವಂತವರಾಗಿದ್ದಾರೆ. ಆದರೂ ಸಹ ಯೇಸು ಕ್ರಿಸ್ತನು ಏನ್ ಮಾಡಿದ್ರು? ಆ ರಾತ್ರಿ ಎಣ್ಣೆ ಮರಗಳ ಗುಡ್ಡಕ್ಕೆ ಹೋಗಿ ಪ್ರಾರ್ಥನೆ ಮಾಡಿದ್ರು. ತಂದೆಯೇ, ನಿನ್ನ ಚಿತ್ತವಿರುವುದಾದರೆ ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು. ಹೇಗೂ ನನ್ನ ಚಿತ್ತವಲ್ಲ, ನಿಮ್ಮ ಚಿತ್ತವೇ ನೆರವೇರಲಿ ಅನ್ನುತ್ತಾರೆ. ಜೀವಿತದಲ್ಲಿ ಜಯ ಸಾಧಿಸಬೇಕೆಂದು ಆಶಿಸುತ್ತಾ ಇದ್ದೀರಾ? ನಿಮ್ಮ ಹೋರಾಟದಲ್ಲಿ ಜಯ ಸಾಧಿಸಬೇಕೆಂದು ಬಯಸುತ್ತಾ ಇದ್ದೀರಾ? ದೇವರ ಮಹಾಶಕ್ತಿಯನ್ನು ನಿಮ್ಮ ಸುತ್ತಲಿರುವವರಿಗೆ ತೋರಿಸಬೇಕೆಂದು ಬಯಸುತ್ತಾ ಇದ್ದೀರಾ? ದೇವರ ಮೇಲೆ ನಿಮಗಿರುವ ಪ್ರೀತಿಯನ್ನು ತೋರಿಸಬೇಕೆಂದು ಬಯಸುತ್ತಾ ಇದ್ದೀರಾ? ದೇವರೊಂದಿಗೆ ನಿಮ್ಮ ದಿನವನ್ನು ಪ್ರಾರಂಭಿಸಬೇಕು ಎಂದು ಬಯಸುತ್ತಾ ಇದ್ದೀರಾ? ಹಾಗಾದರೆ ಬೆಳಗಿನ ಜಾವದಲ್ಲಿಯೇ ನೀವು ಎದ್ದೇಳಬೇಕು. ನಿಮ್ಮ ದಿನವೆಲ್ಲ ಮುಗಿದ ನಂತರ ನೀವು ಮಾಡಬೇಕಾದ ಕೆಲಸ ಯಾವುದು ಗೊತ್ತಾ? ಆ ದಿನವನ್ನು ಪ್ರಾರ್ಥನೆಯಿಂದಲೇ ಮುಗಿಸಬೇಕು. ಇದು ನಮಗೆ ಯಾರು ಕಲಿಸಿದ್ದಾರೆ ಹೇಳ್ರಿ? ನಂಬಿಕೆಯನ್ನು ಹುಟ್ಟಿಸುವಾತನು, ಅದನ್ನು ಪೂರೈಸುವಾತನು ಆಗಿರುವಂತಹ ಯೇಸುವನ್ನೇ ದೃಷ್ಟಿಸುತ್ತಾ ನಾವು ಮುಂದಕ್ಕೆ ಸಾಗಬೇಕು. ಆ ಯೇಸು ನಿಮಗೂ ನನಗೂ ಮಾದರಿಯಾಗಿದ್ದಾರೆ. ಅಂತಹ ಮಾದರಿ ತೋರಿಸಿರುವ ದೇವರು ಏನ್ ಹೇಳ್ತಾರೆ ಗೊತ್ತಾ? ನನ್ನ ದಿನವನ್ನು ನನ್ನ ತಂದೆಯೊಂದಿಗೆ ಪ್ರಾರಂಭಿಸಿದ್ದೇನೆ, ನನ್ನ ದಿನವನ್ನು ನನ್ನ ತಂದೆಯೊಂದಿಗೆಯೇ ಮುಗಿಸಿದ್ದೇನೆ. ಈ ಎರಡರ ಮಧ್ಯ ದೇವರ ಮಹಾಶಕ್ತಿಯನ್ನು ಪ್ರಜೆಗಳಿಗೆ ತೋರಿಸಿಕೊಟ್ಟಿದ್ದೇನೆ. ಹಾಗೆ ದೇವರೊಂದಿಗೆ ನಿಮ್ಮ ದಿನವನ್ನು ಪ್ರಾರಂಭಿಸಿರಿ, ದೇವರೊಂದಿಗೆ ನಿಮ್ಮ ದಿನವನ್ನು ಮುಗಿಸಿರಿ. ಮಧ್ಯದಲ್ಲಿ ದೇವರು ನಿಮ್ಮ ಜೀವಿತದ ಮೂಲಕ ಎಷ್ಟು ಅದ್ಭುತ ಮಾಡುತ್ತಾರೆಂದು, ನಿಮ್ಮ ಕುಟುಂಬದ ಮೂಲಕ ಯಾವ ರೀತಿ ತನ್ನ ಮಹಿಮೆ ತೋರ್ಪಡಿಸುತ್ತಾರೆ ಎಂದು, ನೀವು ಮಾಡುವ ಸೇವೆಯ ಮೂಲಕ ಹೇಗೆ ಎಷ್ಟು ಆತ್ಮಗಳನ್ನು ರಕ್ಷಣೆಗೆ ನಡೆಸುತ್ತಾರೆಂದು, ನೀವು ಪಡುವ ಪ್ರತಿ ಪ್ರಯಾಸವನ್ನು ಹೇಗೆ ದೇವರು ಸಫಲಗೊಳಿಸುತ್ತಾರೆಂದು ನೀವು ಕಣ್ಣಾರೆ ಕಾಣಬೇಕೆಂದು ಆಶಿಸುವುದಾದರೆ ಕ್ರೈಸ್ತಿಯ ಸಮಾಜವೇ, ಬೆಳಗಿನ ಜಾವದಲ್ಲಿಯೇ ಎದ್ದೇಳ್ರಿ. ಇನ್ನು ಮೊಬ್ಬಾಗಿರುವಾಗಲೇ ಎದ್ದೇಳಿರಿ. ಮೊಟ್ಟ ಮೊದಲು ನೀವು ಮಾಡಬೇಕಾದದ್ದು ಕರ್ತನಿಗೆ ಪ್ರಾರ್ಥನೆ. ದೇವರೊಂದಿಗೆ ನಿಮ್ಮ ದಿನ ಪ್ರಾರಂಭಿಸಿರಿ, ದೇವರೊಂದಿಗೆ ನಿಮ್ಮ ದಿನವನ್ನು ಮುಗಿಸಿರಿ. ಅದರ ಮಧ್ಯದಲ್ಲಿ ಜಯವನ್ನು ಸಾಧಿಸಿರಿ. ದೇವರಿಗೆ ಮಹಿಮೆ ತರುವಂತಹ ಜೀವಿತವನ್ನು ಜೀವಿಸಿರಿ. ಹೌದು ಎನ್ನುವವರು ನನ್ನೊಂದಿಗೆ ಈ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಿರಾ?
ಮಹಾಪರಿಶುದ್ಧನಾದ ನಮ್ಮ ಪ್ರಿಯ ಪರಲೋಕದ ತಂದೆಯೇ, ಯೇಸಯ್ಯ, ನಿಮಗಿಂತಲೂ ಈ ಲೋಕದಲ್ಲಿ ಬೇರೆ ಯಾವುದು ಕೂಡ ನಮಗೆ ಹೆಚ್ಚಿನದಾಗಿರಬಾರದು, ಯಾರು ಕೂಡ ನಮಗೆ ಹೆಚ್ಚಿನವರಾಗಬಾರದು. ದೇವರೇ, ಬೆಳಗಿನ ಜಾವದಲ್ಲಿಯೇ ಎದ್ದು ದೇವರೇ ಯೆಹೋಶುವನ ಹಾಗೆ ಜಯ ಸಾಧಿಸುವುದಕ್ಕಾಗಿ, ಮೋಶೆಯ ಹಾಗೆ ನಿಮ್ಮ ಮಹಿಮೆಯನ್ನು ನೋಡುವುದಕ್ಕಾಗಿ, ಅಬ್ರಹಾಮನ ಹಾಗೆ ನಿಮ್ಮನ್ನು ಎಷ್ಟು ಪ್ರೀತಿಸುತ್ತಿದ್ದೇವೆ ಎಂದು ನಿರೂಪಿಸುವುದಕ್ಕಾಗಿ, ಯೇಸುವಿನ ಹಾಗೆ ನಮ್ಮ ದಿನವನ್ನು ನಿಮ್ಮೊಂದಿಗೆ ಪ್ರಾರಂಭಿಸುವುದಕ್ಕಾಗಿ ಅಂತಹ ಕೃಪೆ ದಯಪಾಲಿಸಿರಿ ದೇವರೇ, ಅಂತಹ ಮನಸ್ಸನ್ನು ದಯಪಾಲಿಸಿರಿ. ಪ್ರತಿಯೊಂದು ದಿನವನ್ನು ನಿಮ್ಮೊಂದಿಗೆ ಪ್ರಾರಂಭಿಸಬೇಕು, ಪ್ರತಿಯೊಂದು ದಿನವನ್ನು ನಿಮ್ಮೊಂದಿಗೆ ಮುಗಿಸಬೇಕು. ಮಧ್ಯದಲ್ಲಿ ಪ್ರತಿಯೊಂದು ವಿಷಯದಲ್ಲಿ ನೀವು ಅನುಗ್ರಹಿಸುವಂತಹ ಜಯವನ್ನು ಸ್ವಾಧೀನ ಮಾಡಿಕೊಳ್ಳಬೇಕು. ಅಂತಹ ಕೃಪೆ ನಮಗೆ ದಯಪಾಲಿಸಿರಿ ದೇವರೇ. ಹಾಗೆಯೇ ನಾವು ಮತ್ತಷ್ಟು ಹೆಚ್ಚು ಆತ್ಮಿಕರಾಗಿ, ಪರಿಶುದ್ಧರಾಗಿ, ನಿಮಗೆ ಅಂಗೀಕಾರವಾಗಿ, ನಿಮ್ಮ ಚಿತ್ತಾನುಸಾರವಾಗಿ ನಾವು ಜೀವಿಸುವ ಹಾಗೆ ಸಹಾಯ ಮಾಡಿರಿ. ನಿಮಗೆ ವಿರುದ್ಧವಾದ ಕಾರ್ಯಗಳಾಗಲಿ, ಯೋಚನೆಯಾಗಲಿ, ನೋಟವಾಗಲಿ ನಮ್ಮೊಳಗೆ ಎಂದಿಗೂ ಇರಬಾರದು ದೇವರೇ. ಪರಿಶುದ್ಧವಾದ ಜೀವಿತವನ್ನು ನಮ್ಮೆಲ್ಲರಿಗೂ ಅನುಗ್ರಹಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.